ಅಣ್ಣ ನಮಸ್ಕಾರ ರೀ.
ಹಾಂ, ನಮಸ್ಕಾರ ನಮಸ್ಕಾರ ರೀ.
ಹಾಂ, ತಮ್ಮೆಲ್ಲರಿಗೂ ಸಾವಯವದ ಕಂಪನಿಯಿಂದ ನಾವು ಭೀಮಾಶಂಕರ್ ಅಂತೇಳಿ ನಾಗೇಶ್ ನಾವು ನಿಮ್ಮ ಪ್ಲಾಟಿಗೆ ವಿಸಿಟಿಗೆ ಬಂದೇವಿ.
ಹೌದು ರೀ.
ವಿಸಿಟಿಗೆ ಬರೋ ಕಾರಣ ಏನಂತಂದ್ರೆ, ಸ್ವಲ್ಪ ಒಂದು ಪಾವು ಕೆಜಿ ನಿಮ್ಮ ಹೊಲಕ್ಕೆ ಕೊಟ್ಟಿದ್ದೇವೆ.
ಹಾಂ.
ನೀವೆಲ್ಲ ನಮ್ಮ ಫೋನ್ ಹಚ್ಚಿ ಕರ್ಕೊಂಡ್ರಿ, ಭಾಳ ಚಲೋ ಆಗ್ಯದಂತ. ಭಾಳ ಚಲೋ ಆಗ್ಯದಂತ ಗೊತ್ತಾಗ್ಲಿಕ್ಕೆ ಏನಂದ್ರೆ, ನಾಲ್ಕು ಮಂದಿ ಅಣ್ಣ ತಮ್ಮರಿದ್ದೀರಿ, ನಾಲ್ಕು ಪಟ್ಟಿ ಹತ್ತಿನೇ ಹಚ್ಚಿರಿ ಒಂದೇ ದಿನ.
ಹೌದು ರೀ ಸರ್. ಹೌದು ಹೌದು ರೀ.
ಅದ್ರೊಳಗೆ ಎರಡು ಪಟ್ಟಿಗೆ ನಮ್ಮದು ಪೌಡ್ರ ಸ್ಪ್ರೇ ಮಾಡಿಲ್ಲ, ಅದು ಸರಿ ಇಲ್ಲ.
ಹಾಂ.
ಯಾವ್ದು ಮಾಡಿರಿ ಅದು ನಿಮ್ಮ ಮುಂದೆ ಲೈವ್ ತೋರಿಸ್ತೀನಿ ಈಗ, ಚಲೋ ಅದ.
ಹೌದು ರೀ.
ಹಾಂ ರೀ. ಅಣ್ಣ, ಈಗ ಹೊಡೆದವ್ರು ಅದಾರ ಅವರು, ಒಂದೇ ದಿನ ಮಾಡಿದವ್ರು. ನಿಮ್ಮ ಹೆಸರು ಹೇಳ್ರಿ ಅಣ್ಣ.
ನಮ್ಮ ಹೆಸರು ಯೂಸುಫ್, ಮೊಹಮ್ಮದ್ ಯೂಸುಫ್ ರೀ.
ಮೊಹಮ್ಮದ್ ಯೂಸುಫ್. ಊರು ರೀ?
ಪೂರಾ ಅಡ್ರೆಸ್ ಹೇಳ್ರಿ.
ಹ್ಞೂ.
ಮೊಹಮ್ಮದ್ ಯೂಸುಫ್ ಮಹಬೂಬ್ ಸಾಬ್ ಬಾಗ್ವಾನ್ ರೀ,
ಹಾಂ,
ಊರು ರೀ?
ಬಳಗಾನೂರು.
ಬಳಗಾನೂರ. ಈ ಎಣ್ಣೆ ಹೊಡೆದ ಮೇಲೆ ಏನು ಅನಿಸ್ತು ನಿಮ್ಗೆ?
ಚಲೋ ಅನ್ಸ್ಯಾರ ರೀ.
ಚಲೋ ಅನ್ಸದ. ಎಷ್ಟು ಅಮೌಂಟ್ ಏಟ್ರಿ ಒಂದು 10 ಪಂಪಿಗೆ?
10 ಪಂಪಿಗೆ ಅಮೌಂಟ್ ಅಂದ್ರೆ 300 ರೂಪಾಯಿ ರೀ.
300 ರೂಪಾಯಿದಾಗ ಬೇರೆ ಅದಾರ ನೀವು 1000 1200 ರೂಪಾಯಿ ಕೊಡ್ಬೇಕಾಗ್ತಿತ್ತು.
300 ರೂಪಾಯಿ ಅಂದ್ರೆ ಅದಕ್ಕೆ ಒಂದು 600, ಅದಕ್ಕೊಂದು 600,
ಹ್ಞೂ.
ಹ್ಞೂ,
1200 ರೂಪಾಯಿ ಆಗಿದೆ ಕೆಲಸ ರೀ.
ಮಾತಾಡಿ. ಹ್ಞೂ.
ಒಟ್ಟೆ 1200 ರೂಪಾಯಿದಾಗ 4 ಎಕರೆ ಆಗಂಗೆ ಮಾಡೀರಿ.
ಹಾಂ, 12 ಎರಡು ಸ್ವಲ್ಪ ಇದು ಗುಣಪಟ್ಟ 12 600.
ಹ್ಞೂ, ಮೊನೊಕೊಟೋಪಸ್ದಾಗ ಹಾಕೊಂಡು ಹೇಳಿ ನಾವು
ಅವೇ ಅವೇ ಅವೇ.
ಹಾಕೊಂಡು, ಹಾಂ, ಹಾಕೊಂಡು ಹೊಡೀವಿ ರೀ.
ಹೇಳ್ದಂಗೆ ಹೊಡೆದಿರಿ. ಹೊಡೆದಿರಿ. ಈಗ ನಿಮ್ಮ ಬೆಳೆ ಹೆಂಗದ?
ಹ್ಞೂ ರೀ.
ನಿಮ್ಮ ಹೆಸರನ್ನ ಇವ್ರು ಮಾತಾಡಿದ್ರಲ್ರಿ, ಒಂದೇ ದಿನ ನಾಟಿ ಮಾಡಿದ್ದು ಅವ್ರ ಬೆಳೆ ಈ ಥರ ಅದು ನೋಡ್ಬೋದು ನೀವು. ಪೂರಾ ಬೆಳೆ ಹಿಂಗೆ ಕಾಣ್ತೈತಿ. ಇನ್ನೊಂದು ಏನಂತಂದ್ರೆ, ನಾ ಜೂಮ್ ಮಾಡ್ತೀನಿ ಈಗ. ಜೂಮ್ ಮಾಡೋ ಉದ್ದೇಶ ಏನಂತಂದ್ರೆ, ಬನ್ನಿ ಗಿಡದ ಈಚೆ ಕಡೆ ಒಂದು ಪ್ಲಾಟ್ ನಿಮ್ಮ ತಮ್ಮರ್ದು ಅದಕ್ಕೆ ಹೊಡೆದಿಲ್ಲ,
ಆಚೆ ಕಡೆ ಪಟ್ಟಿ, ಆಚೆ ಕಡೆ ಒಂದು ಪಟ್ಟಿ.
ಹೊಡೆದಿಲ್ಲ ರೀ.
ಹಾಂ.
ಅದನ್ನು ಸಣ್ಣ ಕಾಣತ್ತಲ್ರಿ.
ಹಾಂ, ಹೌದು ರೀ.
ಹಾಂ, ಸಣ್ಣ ಕಾಣಿಸ್ತದೆ.
ಮಗ್ಲಾಗಿ ಇವ್ರ ಪಟ್ಟಿನೇ ಒಂದೇ ದಿನ ಹಚ್ಚಿ ಅದನ್ನು ಸಣ್ಣ ಕಾಣ್ತದ. ಈಗ ಇದೇ ಬಂದು ಇದು ಹೊಡೆದಿದ್ದದ ಈ ಸದ್ಯದ ನಿಚ್ಚಳ ಕಾಣೋದು.
ಹ್ಞೂ.
ಹ್ಞೂ ರೀ.
ಈಗ ಇಲ್ಲಿ ಹೊಡಿಲಾರ್ದವ್ರು ಅಣ್ಣಾರು ಅದಾರ, ಅವ್ರು ಏನು ಹೇಳ್ತಾರ? ಅಣ್ಣ ನಮಸ್ಕಾರ ರೀ.
ಏ ನಮಸ್ಕಾರ ಸರ್. ನಿಮ್ಮ ಹೆಸರು ಪೂರ?
ನಿಮ್ಮ ಹೆಸರು ಹೇಳ್ರಿ.
ವೀರಾಮ ಮಧು ಸಾಬ್ ಬಾಗವಾನ್ ಸರ್.
ನಿಮ್ಮ ಊರು ಬಳಗಾನೂರೇ.
ಹಾಂ, ಬಳಗಾನೂರು ಸರ್.
ಈತ ಅಣ್ಣವ್ರ ತಮ್ಮಾರನ್ರಿ ನೀವು?
ಹಾಂ ಹಾಂ, ಖಾಸಾ ಆಂಟ್ರಿ. ಹಾಂ.
ಕಾಸ ಅಣ್ಣ ಅವ್ರು ಹೊಡೆದಾರ, ನೀವು ಹೊಡೆದಿಲ್ಲ.
ಹೌದು ರೀ ಸರ್.
ಇಲ್ಲೇ ಏನದ, ನೀವು ನಿಮ್ದು ಮಾತಾಡಿ ನೀವು ಹೇಳಿದ್ರಿ, ನಿಮ್ಮ ಬೆಳೆ ನೀವು ಮಾತಾಡ್ರಿ ಹಂಗೆ. ಇದು ನಿಮ್ದಲ್ಲ ಬೆಳೆ?
ಹಾಂ, ಇದು ನಮ್ದು ರೀ ಸರ್.
ಹಾಂ, ಎಲ್ಲ ಮಾಡಂಗೆ ಮಾಡೀರಿ, ಬರೇ ಒಂದು 300 ರೂಪಾಯಿ ಅದು ಪೌಡ್ರು ಹೊಡೆದಿಲ್ಲ.
ಹಾಂ, ಹೊಡೆದ್ರಿ ಸರ್.
ಹೊಡಿ ಗೊತ್ತಾಗಿಲ್ಲ.
ಗೊತ್ತಾಗಿಲ್ರಿ. ನಮ್ಗೆ ಗೊತ್ತಾಗಿಲ್ಲ ಅದಕ್ಕಲ್ಲೇ.
ಇವತ್ತು ಕರೆಸಿರಿ ತೊಗೋಬೇಕಂತೇಳಿ.
ಹಾಂ, ಹೌದು ರೀ.
ಹೆಂಗೆ ಬದಲಾವಣೆ ಕಾಣಕತ್ತಂದ್ರೆ, ಒಂದೇ ದಿನದಾಗ ಇದ್ದ ಬೆಳೆ ಬರೇ ಒಂದು 300 ಒಂದೇ ಸಾರಿ ಸ್ಪ್ರೇ ಮಾಡೋದ್ರಿಂದ ಕಡಿಮೆ ಖರ್ಚಿನಾಗ.
ಹ್ಞೂ.
ಇದು ನೋಡ್ರಿ ಅಣ್ಣ, ಹಿಂಗೈತ್ರಿ ಈಗ ನೋಡ್ರಿ. ಸಣ್ಣ ಬೆಳೆ ತೋರಿಸ್ತೀನಿ, ಪ್ರತಿಯೊಂದು ಬೆಳೆ ಒಡೆದಿಲ್ಲ, ಏನು ಕಾಣ್ತೈತಲ್ಲ ಈ ಸ್ಟೇಜ್ ಅದ. ಈಗ ಅಣ್ಣವ್ರು ನಾವು ಹೊಡೆದಿಲ್ಲ ಅಂದ್ರಲ್ಲ, ಒಂದೇ ದಿನ ಊರಿದ್ದು ಹಂಗದ, ಒಂದೇ ದಿನ ಹೊಡೆದಿದ್ದು ಏನದ ಇಲ್ಲಿ ಹಿಂಗದ. ನಿಮ್ಗೆ ಖುಷಿ ಅದಲ್ರಿ ಅಣ್ಣ?
ಹಾಂ, ಖುಷಿ ಐತಿ.
ಏ ಭಾಳ ಖುಷಿ ರೀ.
ಎಲ್ಲ ರೈತರಿಗೆ ಏನು ಹೇಳ್ತೀರಿ?
ಎಲ್ಲ ಭಾರಿ ಆಗಿ ಚಲೋ ಆಗ್ಯದ ಅಂತ ಹೇಳ್ತೀವಿ.
ಅದೇ ರೀ, ಚಲೋ ಆಗ್ಯದ ಅಂತ ಹೇಳ್ಕೊ ಹೋಗಿ.
ಹೇಳಾಕತ್ತೀರಿ. ಇವತ್ತಿನ ದಿನ ಮತ್ತೊಂದು 8-10 ಮಂದಿಗೆ ಹೇಳಿ ಕರೆಸಿರಿ.
ಹಾಂ ಹಾಂ ಹಾಂ.
ಹಾಂ, ನಿಮ್ದು ಮೊಬೈಲ್ ನಂಬರ್ ಗೊತ್ತಿದ್ರೆ ಹೇಳ್ರಲ್ಲ ಜರ.
ನಂಬರ್ ಯಾವ್ದು?
ನಂಬರ್ ತುಮಾರ್ ಕಡೆ ಆತ
ಇಲ್ಲ, ಭಯಪಟ್ಟು ಅದ ಏನಂದ್ರಿ, ಭಯಪಟ್ಟಿದ್ರೆ ಹೇಳ್ತಿದ್ದೆ.
ಫೋನ್ ನಂಬರ್ ದೋ ತುಮಾರ. ಇಲ್ಲ, ಭಯಪಡಿ
ಇಲ್ಲ, ಆಯ್ತು ತಗೋರಿ.
ಭಯಪಟ್ಟಿಲ್ಲ ಅವ್ರು ಮೌಲಾನ ಸರ್ ಬರ್ತಾರೆ.
ಇಲ್ಲ.
ಆಯ್ತು ನಾಗಪ್ಪ ಅವರ, ಇವ್ರು ಗಣೇಶ್ ಸರ್ ಮಾತಾಡ್ತಾರೆ ಈಗ. ಸರ್, ನಿಮಗೆ ಏನು ಅನಿಸ್ತೈತ್ರಿ ನೀವು ರೈತರಿಗೆ ಕೊಡಿಸಿದಕ್ಕೆ?
ನಮಸ್ಕಾರ ಸರ. ನಾವು ಕುರುಬತಳದಿಂದ ಗಣೇಶ ಬಾಸಿ ಸಾಹೇಬ್ ವಸ್ತದ ಅಂತ ಹೇಳಿ.
ಹಾಂ ರೀ.
ನಾವು ಇಲ್ಲಿ ಊರಿಗೆ ಬಂದಿದ್ದೇವೆ ರೀ, ಮತ್ತವ್ರ ಖೂನ್ದಿಂದ.
ಹಾಂ ಹಾಂ ರೀ.
ಇದು ಮಲ್ಟಿಪ್ಲೇಯರ್ ಚಲೋ ಆತ್ ತೋರಿ ತೋರಿ ಅನ್ಕೋತ ಬಂದಿದ್ದೇವೆ ರೀ.
ಹಾಂ ಹಾಂ ರೀ. ಹಾಂ ರೀ.
ನಮ್ಮ ಪರಿಚಯ ಮನುಷ್ಯ ಸಿಕ್ಕರು, ಅವರು ನಾಲ್ಕು ತೊಗೊಂಡ್ರು.
ಹಾಂ ರೀ.
ಇವರು ಸಡನ್ಲಿ ಬಂದುಬಿಟ್ರು, ನಮಗೊಂದು ಎರಡು ಮೂರು ಕೊಡ್ರಿ ಅಂತೇಳಿ.
ಹಾಂ ಹಾಂ ರೀ.
ಅದು ಏನು ನಮ್ಗೆ ಅಷ್ಟೇ ಗೊತ್ತಿಲ್ಲ, ಇವರು ಹ್ಯಾಂಗೆ ಕೊಡ್ಬೇಕು ಇವ್ರಿಗೆ ಅಂಥೇಳಿ ನಾವು ಅನುಮಾನ ಮಾಡ್ದೇವೆ ರೀ.
ಹ್ಞೂ ಹ್ಞೂ.
ಆದರೂ ಅವ್ರು ತೊಗೊಂಡ್ಕೆ ರೊಕ್ಕ ಕೊಟ್ಟು ಹೋದರು.
ಹ್ಞೂ ಹ್ಞೂ.
ಹೊಡೆತನ ಜೀವ ಸಮಾಧಾನ ಇಲ್ಲ ರೀ ನಮ್ಮದು. ನಾವು ಫಸ್ಟ್ ನೋಡ್ಬೇಕಾಗ್ಯದಲ್ಲ ರೀ.
ಹ್ಞೂ ಹ್ಞೂ ಹ್ಞೂ.
ಇವತ್ತು ನಮಗೆ ಭಾಳ ಇದು ಆಗ್ಯದ ರೀ, ಹೆಮ್ಮೆ ಆಗ್ಯದ. ಯಾಕಂದ್ರೆ ಕೊಟ್ಟಿದ್ದು ಖುಷಿ ಆಗ್ಯದ ರೀ.
ಖುಷಿ ಆಗ್ಯದ. ಹ್ಞೂ ಹ್ಞೂ
ಹೊಡೆದು ರೈತರು ತೋರಿಸಿದ್ರಪ್ಪ ಅಂತಂದ್ರೆ ನಮ್ಗೆ ಒಂದು ಕೊಟ್ಟಿದ್ದಕ್ಕೆ ಒಂದು ಹೆಸರು ಅಲ್ರಿ.
ಹ್ಞೂ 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 ಹ್ಞೂ.
ನಮ್ದು ಹೆಸರು ಎಲ್ಲಿ ಸುಮಾರು ಇಲ್ಲ, ಎಲ್ಲಿನೂ ಇಂಥವು ಖರಾಬ್ ಹೆಸರು ಬರಂಗಿಲ್ಲ. ಅದು ಖರಾಬ್ ಬತ್ತಪ್ಪ ನಮ್ದು ಹೆಸರು ಯಾರು ತೊಳಗಿಲ್ಲ.
ಹೌದು ಹೌದು.
ಗನಿ ಸಾಬ್ ಅಂದ್ರೆ ಇಲ್ಲಿ ಎರಡು ಮೂರು ತಾಲೂಕದಾಗ.
ಒಳ್ಳೆ ಹೆಸರು ಅದ, ಇನ್ನೂ ಹೆಸರು ಬೆಳಿತೈತಿ ಇಂಥದ್ದು ಕೊಡ್ಸದ್ರ.
ಹಾಂ, ಅದಕ್ಕೆ ಏನದ ನಾವು ಕೊಟ್ಟಿದ್ದ ಹೆಸರು ಬೆಳಿಲಾತದ ರೀ.
हाँ बोलो।
ಅದೇನೋ ಭಗವಾನ್ದು ಒಂದು ಆಶೀರ್ವಾದ ಅದ ರೀ.
ಖುಷಿ ಅದ, ಖುಷಿ ಅದ. ಹಾಂ ರೀ,
हाँ, बलगानूर
ಖುಷಿ
ಖುಷಿ ಅದ.
में।
ಅದ ರೀ, ನಮ್ಗೆ ಭಾಳ ಖುಷಿ ಆಗ್ಯದ.
ನಿಮ್ಮ ನಂಬರ್ ಹೇಳ್ರಿ, ಮೊಬೈಲ್ ನಂಬರ್.
ನನ್ನ ನಂಬರ್ ರೀ 9902
ಹಾಂ ರೀ. ಹಾಂ ರೀ.
हाँ।
5141 70.
ಹಾಂ ರೀ. 70.
क्या कहती सुना नहीं आ रहा बरोबर।
ಏನು ರೀ ರೈತರು ಬೇಕಂದ್ರೆ ಈ ಭಾಗದಾಗ, ಆಲ್ಮೇಲ್ ಭಾಗದಾಗ ನೀವು ಕಾಲ್ ಮಾಡ್ಬೋದು. ಅದೇ ಥರನಾಗ ನಾಗಪ್ಪ ಹೇರ್ ಅವ್ರು ತಮ್ಮ ಹೆಸರು ಹೇಳ್ತಾರೆ, ಅವ್ರದ್ದೊಂದು ಮೊಬೈಲ್ ನಂಬರ್ ಹೇಳ್ತಾರೆ, ಹೇಳ್ರಿ.
ಸರ್, ನಾನು ನಮಸ್ಕಾರ.
तौली।
ನನ್ನ ಹೆಸರು ನಾಗಪ್ಪ ಸಿದ್ದರಾಮಪ್ಪ ಹೇರ, ಸಾಕಿನ ಮದ್ರಿ ನಮ್ಮದು.
क्या बोलती कि बड़े में क्या
ನಾವು ಗಣೇಶ್ ಸಾಬ್ರಿಗೆ ಸುಮ್ಮನೆ ಹೋದ ವರ್ಷದಿಂದ ಸುಮ್ಮನೆ ಅವ್ರಿಗೆ ಹೋಗೋದು ಬರೋದು, ಅವರು ಆದರೂ ವಿಶ್ವಾಸ ಮಾಡಿದ್ದಿಲ್ಲ. ಮತ್ತು ಮೊನ್ನೆ ಒಂದು ಸಿಂದಗಿ ಒಳಗೆ ಒಂದು ಮೀಟಿಂಗ್ ಇತ್ತು ನಮ್ಮದೇ ಕಂಪ್ನಿದು.
क्या कहती सुना नहीं आ रहा बरोबर
ಅವಾಗ ಸರ್ಗೆ ಹೇಳೋಣ, ಸರ್ ಅಡ್ವಾನ್ಸ್ ಹೇಳ್ರಿ, ಒಂದಿನ ಬರ್ತೀನಿ ಅಂತ ಅವರು ಎಲ್ಲ ಮೀಟಿಂಗ್ನಲ್ಲಿ ತಿಳ್ಕೊಂಡು
हाँ।
ಚಲೋ ಆಗ್ಯದ.
ಇಲ್ಲೆಲ್ಲ ತೊಗೊಂಡು ನಾವು ಮಾಡಮಲ್ರಿ, ಚಲೋ ಐತ್ರ ನೋಡಮ್ ಅಂತೇಳಿ.
सोना पापड़ी हम आते थे ना।
ಈಗ ಚಲೋ ಅನ್ಸದ ಮಾಡಾಕತ್ತಾರ.
ಚಲೋ ಅನ್ಸ್ಯಾರ, ಮಾಡಾಕತ್ತಾರ.
हाँ।
ನಿಮ್ಮ ಹೆಸರ ಮೊಬೈಲ್ ನಂಬರ್ ಹೇಳ್ಬಿಡ್ರಿ.
ಇನ್ನೂ ಏನರೇ ಯಾರಾದ್ರೂ ರೈತರು ಇದು ಮಾಡಿದ್ರಂದ್ರೆ ನಮ್ಮ ನಂಬರ್ ಅದ, ಗಣೇಶ್ ಸಾಬ್ರು
ಹ್ಞೂ.
हाँ।
ನಂಬರ್ ಹೇಳ್ಯಾರ, ನನ್ನ ನಂಬರ್ ಅದ 8310731424 ಅಂತ ಇದ್ದು.
हाँ। हाँ। बलगानूर में।
ಹಾಂ
ಅದಕ್ಕೆ ಇನ್ನೂ ಏನಾದರೂ ನಿಮ್ಗೆ
अभी आ गए खेत में।
ಸಾಹೇಬ್ರಿ.
ಬಳಸೋದಿದ್ರೆ ಗಣೇಶ್ ಸಾಬ್ರಿಗೆ ಮಾತಾಡ್ಬೋದು ರೀ.
ये खेत नहीं आप मैं बात लगा ले।
ಹ್ಞೂ. ಅದೇ ಥರ ಅವ್ರ ಜೊತೆ ಇನ್ನೊಬ್ರು ಸಹಪಾಠಿ ಅದಾರ, ಅವರು ಸ್ಟಾರ್ಟ್ ಮಾಡ್ಯಾರ, ಅವರೂ ತಮ್ಮ ಹೊಲಕ್ಕೂ ಬಳಸಿಂದೇ ಇಲ್ಲಿಗೆ ಬಂದಾರ.
हाँ। हाँ।
ಸರ, ನೀವು ಒಮ್ಮಿದೊಮ್ಮೆ ಈ ಊರಿಗೆ ಮಲ್ಟಿಪ್ಲೇಯರ ಗೊಬ್ಬರ ಕೊಡಕ್ಕೆ ಬಂದ್ರಲ್ಲ, ಬಟ್ ನಿಮಗೇ ಮೊದಲು ನಿಮ್ಮ ಹೊಲಕ್ಕೆ ಬಳಸಿದ್ರಿ ನೀವು ಪಾಕೆಟ್ ಪೌಡ್ರ್ ಎಷ್ಟು ಬಳಸಿದ್ರಿ?
ಹ್ಞೂ ಸರ್. ಹೌದು ಹೌದು ಸರ್. ಅದು ಒಂದು ಪ್ಯಾಕೆಟ್ ಬಳಸೀವಿ ಸರ್.
ಹಾಂ ರೀ, ಅದು ಚಲೋ ಆಯ್ತು ನಿಮ್ಗೆ.
ಏ ಬೆಸ್ಟ್ ಅದ ರೀ ಅದು ಮೊದಲು.
ನೀವು ಒಂದು ಎರಡು ಬಾಕ್ಸ್ ತೊಗೊಂದಿರಿ, 10-10 ಕಿಲೋ, ಒಂದು ಸುಮಾರು ಒಂದು 80 ಪೀಸ್ ಇರ್ತಾವೆ.
ಹ್ಞೂ ರೀ.
ಎಷ್ಟು ಮಂದಿ ಕೊಟ್ರಿ?
ಈಗ ಒಂದು ಬಾಕ್ಸ್ ಕಲಾಸ್ ಆಗ್ಯದ ನೋಡಿ ಸರ್ ರೀ.
ಎಷ್ಟು ಮಂದಿ ಕೊಟ್ರಿ ಅದ್ರಾಗ ಅಂದಾಜು?
ಅಂದಾಜು ಏನಿಲ್ಲ ಅಂದ್ರೂ ಒಂದು 20 ಮಂದಿ ಕೊಟ್ಟಿರ್ಬೇಕು ರೀ.
20 ಮಂದಿ ಫೀಡ್ಬ್ಯಾಕ್ ಹೆಂಗದ?
ಬೆಸ್ಟ್ ಅದ ರೀ.
ಹಿಂಗೆ ಅದು ಇವ್ರೇನು ಲೈವ್ ಅದಲ್ಲ, ನಾವು ಅಲ್ಲಿ ಹೋಗಿಲ್ಲ.
ಎಲ್ಲಿ ಕೊಟ್ಟಿವಲ್ರಿ ನಾವು, ಎಲ್ಲರೂ ಫೋನ್ ಹಚ್ಚಲಿಕತ್ತಾರ ನಮಗೆ ಹೊಳ್ಳಿ, ಬೆಸ್ಟ್ ಐತಿ ಬೆಸ್ಟ್ ಐತಿ ಅಂತ ಹೇಳಿ.
ಹಾಂ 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 ಹಾಂ. ಅದೇ ಇವ್ರು ಹಚ್ಚಿದ ಮೇಲೆ ಬಂದೇವು, ನಮ್ಮ ಕಣ್ಣಾರೆ ಕಂಡದ. ಈಗ ಒಂದೇ ಹೊಲ್ದಾಗ ನಾಲ್ಕು ಪಟ್ಟಿ
ಹಾಂ ಹಾಂ ರೀ.
ಹಾಂ.
ಒಳಗೆ ಎರಡು ಪಟ್ಟಿಗೆ ಹೊಡೆದಿಲ್ಲ, ಎರಡು ಪಟ್ಟಿಗೆ ಹೊಡೆದ್ರೆ ಎರಡು ಪಟ್ಟಿ ಭಾಳ ಬದಲಾವಣೆ ಅದ.
ಹಾಂ ರೀ.
ನಿಮ್ದು ಒಂದು ಮೊಬೈಲ್ ನಂಬರ್ ಹೇಳ್ರಿ, ಹೆಸರು ಹೇಳ್ರಿ.
ನಮ್ಮ ಹೆಸರು ನೋಡ್ರಿ ಮೆಹಬೂಬ್ ಅಹ್ಮದ್ ಸಾಬ್ ಮೊಪ್ಗಾರ್ ಅಂತ ಹೇಳ್ರಿ.
ಊರು ರೀ?
ಊರು ಕುರ್ಬತ್ತಹಳ್ಳಿ, ತಾಲೂಕು ಆಲ್ಮೇಲ್, ಜಿಲ್ಲಾ ವಿಜಯಪುರ.
ಹಾಂ ರೀ. ಹಾಂ ರೀ. ಹಾಂ ರೀ, ನಂಬರ್ ರೀ?
ನಾವು ನಮ್ಮದು ಮೊಬೈಲ್ ನಂಬರ್ ರೀ ಡಬಲ್ ನೈನ್ ಫೋರ್ ಡಬಲ್ ಫೈವ್ ಸೆವೆನ್ ಫೋರ್ ಒನ್ ಸಿಕ್ಸ್ ಫೈವ್.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಇಷ್ಟೆಲ್ಲ ಇಲ್ಲಿ ಮೂರು ಜನ ಸಪ್ಲೈ ಕೊಡೋರು ಅದಾರ. ಬೇಕಂದ್ರೆ ನೀವು ಎಲ್ಲರಿಗೆ ಕಾಲ್ ಮಾಡ್ಬೋದು. ಇನ್ನೊಮ್ಮೆ ಲಾಸ್ಟ್ ತೋರಿಸ್ತೀನಿ, ಇದು ಲಾಸ್ಟ್ ವಿಡಿಯೋ ನೋಡ್ರಿ ನೀವು. ಇದು ಪೂರ್ಣ ಸ್ಪ್ರೇ ಮಾಡಿದ್ದದ. ಅಲ್ಲೇ ಅಲ್ಲಿ ಎಮ್ಮಿ ಮೈಯಲ್ಲಿ ಸಣ್ಣ ಬೆಳೆ ಕಾಣ್ತೈತಿ, ಅದು ಹೊಡಿಲಾರ್ದದ. ಮತ್ತು ಇಲ್ಲಿ ಏನದ, ಇದ್ರ ಮಗ್ಲಾಗೆ ಒಂದು ಹೊಲ ತೋರಿಸ್ತೀನಿ ನಿಮ್ಗೆ. ಇಲ್ಲೇ ಎಷ್ಟು ಬದಲಾವಣೆ ಅದ ನೋಡ್ಬೋದು ನೀವು. ಈ ಥರ ಏನದ ರೀ, ಸ್ವಲ್ಪ ಬೆಳೆ ಡಿಮ್ ಅದ. ಇದನ್ನು ಹೊಡೆದ್ರೆ ಇದನ್ನು ಸುಧಾರಣೆ ಆತ. ಈ ಸದ್ದು ಹೊಡೆಯವ್ರು ಅದಾರ. ಇಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತೇವೆ. ನಮಸ್ಕಾರ ರೀ ಅಣ್ಣ. ನಮಸ್ಕಾರ ತಮ್ಮೆಲ್ಲರಿಗೆ.
ನಮಸ್ಕಾರ.
ವಿಡಿಯೋ ಮುಗಿಸನ್ರಿ.